ಕೋಟೆನೆ ಕಟ್ತೀಯೋ ಚೌಪ್ಡಿಲೇ ಇರ್ತೀಯೋ, ನನ್ನ ಪ್ರಾಣ ಸ್ನೇಹಿತ, ನಿನ್ನ ಸಂಗವೇ ಹಿತ.
ಹುಡುಗಿ ಆಗಿದ್ದಕ್ಕೆ ಓಕೆ, ಎರಡ್ ಮಾತು ಮೂರ್ ಬೈಗಳ ಇಷ್ಟ್ರಲ್ಲೇ ಮುಗ್ಸಿದೀನಿ. ಬೇರೆಯವಳಾಗಿದ್ದಿದ್ರೆ ಮುಟ್ಟೋಕೊಳ್ಳೋ ತರ ಟಿಪ್ಸ್ ಕೊಟ್ಟು ಹೋಗಿರೋಳು.
ಗ್ರೀನ್ ಸಿಗ್ನಲ್ ಬಿದ್ದಿಲ್ಲ, ಏನು ಮಾಡ್ಲಿ?
ಸ್ಟ್ರೀಟ್ ಫೋಟೋಗ್ರಫಿ ಕಾರಣಕ್ಕೆ ಪ್ರಿಯಕರನಿಂದ ನಿಂದನೆ, ಪ್ರಿಯಕರನ ಜೊತೆ ಜಗಳದ ಬಳಿಕ ಯುವತಿ ನೇಣಿಗೆ ಶರಣು. ಇಪ್ಪತ್ತೆರಡು ವರ್ಷದ Chaithanya ನೇಣಿಗೆ ಶರಣಾದ ಯುವತಿ. Tumkur ಗ್ರಾಮಾಂತರದ ಡಿ ಹೊಸಹಳ್ಳಿ ನಿವಾಸಿ Chaithanya. ನಿನ್ನೆ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಘಟನೆ. ಅಂತಿಮ ಪದವಿ ಓದ್ತಾ ಇದ್ದ Chaithanya Tumkur ನ ಎಸ್ಎಸ್ಐಟಿ ಕಾಲೇಜಿನ ವಿದ್ಯಾರ್ಥಿನಿ. ಮಾಡೆಲಿಂಗ್ನ ಜೊತೆಗೆ ಮೇಕಪ್ ಆರ್ಟಿಸ್ಟ್ ಆಗಿದ್ದ Chaithanya ವಿಜಯ್ ಕುಮಾರ್ ಎಂಬಾತನನ್ನ ಪ್ರೀತಿಸ್ತಾ ಇದ್ದ Chaithanya ಕಳೆದ ಕೆಲ ವರ್ಷಗಳಿಂದ ಇಬ್ಬರ ನಡುವೆ ಇದ್ದ ಪ್ರೀತಿ ಪ್ರೀತಿ ವಿಚಾರ ತಿಳಿದು ವಾರ್ನ್ ಮಾಡಿದ್ದ ಯುವತಿಯ ಮಾವ. ನಿನ್ನೆ ರೀಲ್ಸ್ ಒಂದನ್ನ ಸ್ಟೇಟಸ್ನಲ್ಲಿ ಅಪ್ಲೋಡ್ ಮಾಡಿದ್ದ Chaithanya. ಇದೇ ವಿಚಾರವಾಗಿ ಪ್ರಶ್ನೆ ಮಾಡೋದಕ್ಕೆ ರಾತ್ರಿ Chaithanya ಮನೆ ಬಳಿ ಬಂದಿದ್ದ ವಿಜಯ್. ಇಬ್ಬರ ನಡುವೆ ಜಗಳವಾದ ಬಳಿಕ Chaithanya ಆತ್ಮಹತ್ಯೆಗೆ ಶರಣು. ಘಟನೆ ಸಂಬಂಧ Tumkur ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು. Chaithanya ಸಾವಿಗೆ ವಿಜಯ್ ಕುಮಾರ್ ಕಾರಣ ಅಂತ ದೂರು. ಸದ್ಯ ವಿಜಯ್ ಕುಮಾರ್ನನ್ನ ವಶಕ್ಕೆ ಪಡೆದ ಪೊಲೀಸರು. ಸ್ಟ್ರೀಟ್ ಫೋಟೋಗ್ರಫಿ ಕಾರಣಕ್ಕೆ ಪ್ರಿಯಕರ ನಿಂದಿಸಿದ್ದಕ್ಕೆ ಮನನೊಂದಂಥ ಯುವತಿ ಆತ್ಮಹತ್ಯೆಗೆ ಶರಣಾದಂಥ ಘಟನೆ ನಡೆದಿದೆ. Tumkur ಗ್ರಾಮಾಂತರದ ಡಿ ಹೊಸಹಳ್ಳಿ ಅನ್ನುವಲ್ಲಿ ಈ ಘಟನೆ ನಡೆದಿದೆ. ಇಪ್ಪತ್ತೆರಡು ವರ್ಷದ Chaithanya ಆತ್ಮಹತ್ಯೆ ಮಾಡಿಕೊಂಡಂತಹ ಯುವತಿ ನಿನ್ನೆ ರಾತ್ರಿ ಸುಮಾರು ಹತ್ತು ಗಂಟೆ ವೇಳೆಗೆ ಈ ಘಟನೆ ನಡೆದಿದೆ. Chaithanya ತಾಯಿ ಜೊತೆ ವಾಸ ಇದ್ಲು. Tumkur ನ ಎಸ್ಎಸ್ಐಟಿ ಕಾಲೇಜ್ನಲ್ಲಿ ಅಂತಿಮ ವರ್ಷದ ಪದವಿ ವ್ಯಾಸಂಗ ಮಾಡ್ತಾ ಇದ್ಲು. ಜೊತೆಗೆ ಮಾಡೆಲಿಂಗ್ ಹಾಗೆ ಮೇಕಪ್ ಆರ್ಟಿಸ್ಟ್ ಆಗಿಯೂ ಆಕೆ ಕೆಲಸವನ್ನ ಮಾಡ್ತಾ ಇದ್ಲು. ತಮ್ಮ ಊರಿನ ಪಕ್ಕದಲ್ಲಿರುವಂತಹ ವಿಜಯ್ ಕುಮಾರ್ ಅನ್ನೋ ಯುವಕನನ್ನ ಕಳೆದ ಕೆಲವು ವರ್ಷಗಳಿಂದ ಆಕೆ ಪ್ರೀತಿಸ್ತಾ ಇದ್ಲು. ವಿಜಯ್ ಕುಮಾರ್ ವೃತ್ತಿಯಲ್ಲಿ ಕಾರು ಚಾಲಕನಾಗಿದ್ದ. ಇನ್ನು ನಿನ್ನೆ ರೀಲ್ಸ್ ಒಂದನ್ನ ಸ್ಟೇಟಸ್ನಲ್ಲಿ Chaithanya ಅಪ್ಲೋಡ್ ಮಾಡಿದ್ಲು. ಇದೇ ವಿಚಾರವಾಗಿ ಪ್ರಶ್ನೆ ಮಾಡೋದಕ್ಕೆ Chaithanya ಮನೆ ಬಳಿ ಬಂದಿದ್ದಾನೆ ವಿಜಯ್ ಕುಮಾರ್. ಈಗಾಗಲೇ Chaithanya ಹಾಗೆ ವಿಜಯ್ ಕುಮಾರ್ ಅವರ ಪ್ರೀತಿ ವಿಚಾರ ತಿಳಿದು Chaithanya ಮಾವ ವಿಜಯ್ ಕುಮಾರ್ಗೆ ವಾರ್ನ್ ಕೂಡ ಮಾಡಿದ್ರು.
ಇದೆಲ್ಲದರ ಮಧ್ಯೆ ನಿನ್ನೆ ಸ್ಟೇಟಸ್ ಅಪ್ಲೋಡ್ ಮಾಡಿದ್ದನ್ನ ವಿಚಾರಿಸೋದಕ್ಕೆ Chaithanya ಮನೆ ಬಳಿ ವಿಜಯಕುಮಾರ್ ಬಂದಿದ್ದಾನೆ. ಈ ವೇಳೆ Chaithanya ತಾಯಿ ಸೌಭಾಗ್ಯಮ್ಮ ಮನೆಯಲ್ಲಿದ್ರು. ತಾಯಿ ಇದ್ದ ರೂಮನ್ನ ಡೋರ್ ಲಾಕ್ ಮಾಡಿ ಕಿಟಕಿ ಬಳಿ ಇಬ್ರು ಜಗಳ ಆಡ್ಕೊಂಡಿದ್ದಾರೆ. Chaithanya ಹಾಗೆ ವಿಜಯಕುಮಾರ್ ಜಗಳದ ಬಳಿಕ Chaithanya ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಈ ಘಟನೆ ಸಂಬಂಧ Tumkur ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. Chaithanya ಸಾವಿಗೆ ವಿಜಯಕುಮಾರ್ ಕಾರಣ ಅಂತ ಆರೋಪಿಸಿ ದೂರನ್ನ ಕೊಡಲಾಗಿದೆ. ಸದ್ಯ ದೂರಿನ ಹಿನ್ನೆಲೆಯಲ್ಲಿ ವಿಜಯಕುಮಾರ್ನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದಾರೆ. Tumkur ಗ್ರಾಮಾಂತರ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ.
ಅಮ್ಮ, ನನ್ ಬಿಟ್ಟು ಹೋಗ್ಬಿಟ್ರು ನೀನು. ಅಮ್ಮ, ನನಗೇನು ಹೇಳ್ದಾಗ ಮೋಸ ಮಾಡೋಗ್ಬಿಟ್ರು ನನಗೆ. ಅಮ್ಮ, ನನಗೇನು ಹೇಳ್ದಲೆ ಮೋಸ ಮಾಡ್ಬಿಟ್ರು ನನಗೆ.
ಎರಡು ನಿಮಿಷ ಮಾತಾಡ್ಬೋದಾ? ನಾವು Tumkur ಅಲ್ಲಿ ಹೊಸ ಸ್ಟ್ರೀಟ್ ಫೋಟೋಗ್ರಫಿ ಸ್ಟಾರ್ಟ್ ಮಾಡಿದ್ದೀನಿ. ಈಗ ತಾನೇ ಆ ಕಡೆ ರೋಡಲ್ಲಿ ಬಂದು ಫೋಟೋಸ್ ತಗೊಂಡ್ಬಂದೆ. Then ಇವಾಗ ಇಲ್ಲಿ ಹೋಗ್ತಿದ್ದೆ, ನಿಮ್ಗೆ ನೋಡಿದೆ, ಚೆನ್ನಾಗಿ ಕಾಣ್ತಿದ್ರಿ. ಸೊ ಒಂದೆರಡು ಫೋಟೋಸ್ ತೊಗೊಳ್ಳೋಣ ಅಂತ ಬಂದೆ. ಬೇಕಾದ್ರೆ ನೋಡಿ, ಜಸ್ಟ್ ಈಗ ತಾನೇ ಶೂಟ್ ಮುಗಿಸ್ಕೊಂಡೆ ಬಂದಿದ್ದೀನಿ. ಈಗ ಫೋಟೋಸ್ ಮುಗಿಸ್ಕೊಂಡೆ ಬಂದೆ. ಏನಿಲ್ಲ, ನೀವು ಅಂದ್ರೆ ಒಂದೆರಡು ಫೋಟೋಸ್ ತಗೋತೀನಿ. ಜಾಸ್ತಿ ಹೊತ್ತು ತೊಗೊಳಲ್ಲ, ಎರಡೇ ನಿಮಿಷ, ಜಸ್ಟ್ ಟೆನ್ ಮಿನಿಟ್ಸ್ ಅಷ್ಟೇ. ಐದೇ ನಿಮಿಷ, ಜಾಸ್ತಿ ಹೊತ್ತು ತೊಗೊಳಲ್ಲ. ಓಕೆ, ಐದೇ ನಿಮಿಷ.
ಇವಳೆನ್ನ ಲಂಡನ್ ಕ್ವೀನ್, ಮಂಗಳೂರು ಬಂಗಡ ಮೀನ, ತಾನಾಗೆ ಬುಟ್ಟಿಗ್ ಬಿತ್ತು ಬೀಸದನ ಬಲೆನ. ಬಿಟ್ಟಾಕೆ ನಿನ್ನ ಡೌಟ, ಸರಿ ಐತಿ ನನ್ನ ರೂಟ, ಜವಾರಿ ಜಾನ ನಾನು, ಹಾರಿಸಲೇ ನನ್ನ ಫ್ಲೈಟ್. ಗಮ್ಮತ್ತು ಮಾಡ್ತೀಯಲ್ಲ ಯಾರ ನೀನು ಬಂಗಾರಿ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.